ನೋಡಿ, ಸಾವಿರಾರು ಜನಕ್ಕೆ ಇವತ್ತು ಮನೆ ಇಲ್ಲ, ಮನೆ ಕಟ್ಕೊಳಕ್ ನಿವೇಶನನೇ ಇಲ್ಲ.
ಇವತ್ತು ಬಾಡಿಗೆ ಮನೆಯಲ್ಲೇ ಅವರು ಕಾಲ ಕಳೆಯೋದಾಗಿದೆ. ಅವರು ಜೀವನ ಪೂರ್ತಿ ಬಾಡಿಗೆ ಕಟ್ಟಿ ಅವರು ಸಂಸಾರ ನಡ್ಸೋಕ್ಕಾಗ್ತಾಯಿಲ್ಲ.
ನಮ್ಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿರೋ ಸರ್ಕಾರಿ ನಿವೇಶನ ನಮ್ಮ ಹಕ್ಕು, ಫಸ್ಟ್ ನಮಗೆ ಕೊಡಿ, ಆಮೇಲೆ ಉಳಿದಿದ್ದು ಬೇಕಾದ್ರೆ ಬೇರೆ ಯಾವ್ದಾದ್ರು ಸಂಸ್ಥೆ ಕೊಡಿ.
ಎಲ್ಲರೂ ಸೇರಿ ಒಟ್ಟು ಬಡವರ ಪರವಾಗಿ ಒಂದು ಹೋರಾಟ, ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ನನಗೆ ವಿಶ್ವಾಸ ಇದೆ, ಖಂಡಿತವಾಗ್ಲೂ ಆದಷ್ಟು ಶೀಘ್ರವಾಗಿ ಇವರುಗಳಿಗೆ ನಿವೇಶನವನ್ನು ಕೊಡಿಸುವಂತ ಕೊಡುವಂತ ವ್ಯವಸ್ಥೆಗಳು ಆಗುತ್ತೆ.
ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷಗಳಾದ್ರೂ ಸಹ ನೂರಾರು ಸಾವಿರಾರು ಲಕ್ಷಾಂತರ ಜನಕ್ಕೆ ಈ ದೇಶದಲ್ಲಿ ನಿವೇ ಮನೆ ಇಲ್ಲ.
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ.
ಯಾರಿಗೆ ಬಂತು ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ, ಕೋಟ್ಯಾಧೀಶರ ಕೋಣೆಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ, ಗೋಳಿನ ಕಡಲನ್ನ ಬತ್ತಿಸಲಿಲ್ಲ, ಸಮಾನತೆಯ ಹೂವನ್ನ ಅರಳಿಸಲಿಲ್ಲ ಅಂತ ಸಾಗುವ ಈ ಹಾಡು ನಮ್ಮಲ್ಲಿ ಅಸಮಾನತೆ ಇರುವ ತನಕ ಎಂದೆಂದೂ ರಿಂಗಣಿಸುತ್ತಿರುತ್ತೆ. ಅಂದ್ಹಾಗೆ ಹೀಗೆ ಎಲ್ಲರೂ ಪಾದಯಾತ್ರೆ ಮಾಡಿಕೊಂಡು ಹೊರಟಿರೋದು ಕೂಡ ಒಂದರ್ಥದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತಾನೆ. ನಮಗೆ ಅನ್ಯಾಯವಾಗಿದೆ. ಸ್ವಾತಂತ್ರ್ಯ ಪೂರ್ವದಲ್ಲಿ ಏನೋ ಅಸಮಾನತೆ ಇತ್ತು, ಆದ್ರೆ ಸ್ವಾತಂತ್ರ್ಯ ಬಂದ್ಮೇಲೂ ಕೂಡ ಅದೇ ನರಕದ ಜೀವನ ಮಾಡ್ತಿದ್ದೀವಿ ಅಂದ್ರೆ ನೋವಾಗಲ್ವಾ? ಯಾವ ಸಮಾಜದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಪ್ರಶ್ನೆ ಮೂಡಲ್ವಾ? ಹೀಗಂತ ನೊಂದುಕೊಂಡೇ ಭಾರವಾದ ಹೆಜ್ಜೆಯನ್ನ ಇಟ್ಟುಕೊಂಡು ಎಲ್ಲರೂ ನ್ಯಾಯ ಕೇಳಿಕೊಂಡು ಹೊರಟಿದ್ದಾರೆ. ಹೀಗೆ ಹೊರಟಿರುವ ಎಲ್ಲರೂ ಶ್ರಮಜೀವಿಗಳು. ಆ ದಿನ ಬೆವರು ಸುರಿಸಿ ಕಷ್ಟಪಟ್ಟು ದುಡಿದು ಅಂದಿನ ಹೊಟ್ಟೆ ತುಂಬಿಸಿಕೊಳ್ಳುವ ಜನ. ಹೀಗೆ ಬದುಕ್ತಾ ಇರುವ ಇವರಿಗೆ ನೆಮ್ಮದಿಯಿಂದ ಬದುಕಲು ಒಂದು ಸೂರಿಲ್ಲ. ಬಾಡಿಗೆ ಮನೆಯಲ್ಲಿ ಕೆಲವರು ವಾಸಿಸ್ತಾ ಇದ್ರೆ ಇನ್ನೂ ಕೆಲವರು ಇಂದಿಗೂ ಗುಡಿಸಲಲ್ಲಿ ವಾಸ ಮಾಡ್ತಿದ್ದಾರೆ. ಬಾಡಿಗೆ ಕಟ್ಟುವವರು ಬಾಡಿಗೆ ಕಟ್ಟಿ ಕಟ್ಟಿ ಹೈರಾಣಾಗಿ ಹೋಗಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಶ್ವತವಾದ ಸೂರಿಗೆ ಆಗ್ರಹಿಸಿ Mudigere ತಾಲೂಕಿನ ಹೆಸ್ಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಪುನಗರ, ಶಕ್ತಿನಗರ, ಇಂದಿರಾನಗರ, ಶಿವಾಜಿನಗರ, ಕಡುವಳ್ಳಿ ಸೇರಿದಂತೆ ಅಕ್ಕಪಕ್ಕದ ಆರುನೂರಕ್ಕೂ ಹೆಚ್ಚು ಬಡ ಕುಟುಂಬದ ನೂರಾರು ಜನ Chikkamagaluru ಇನವರೆಗೆ ಪಾದಯಾತ್ರೆ ನಡೆಸಿದರು.
ಶಾಸಕರು ಗಮನಕ್ಕೂ ತಂದಿದ್ದೀವಿ. ಶಾಸಕರು ಇದ್ರ ಬ ಕಾರ್ಯವೈಖರಿ ಬಗ್ಗೆ ಎಲ್ಲ ನಿಮಗೆ ಗೊತ್ತು. ಅವರೇನೋ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಪಕ್ಷಾತೀತವಾಗಿ ಹೋರಾಟ ಮಾಡ್ತಿದ್ದೀವಿ. ದಯವಿಟ್ಟು ನಿಮ್ಮ ಮುಖಾಂತರ ನಾವು ಶಾಸಕರಲ್ಲಿ ಕೈ ಮುಗಿದು ಕೇಳ್ಕೊತೀವಿ. ಇದರಲ್ಲಿ ನಿಮ್ಮ ಮತದಾರರು ಇದ್ದಾರೆ, ಎಲ್ಲ ಪಾರ್ಟಿಗಳ ಮತದಾರರು ಇದ್ದಾರೆ. ಇದರಲ್ಲಿ ಪಕ್ಷ ಅನ್ನೋದು ತರಬೇಡಿ. ದಯವಿಟ್ಟು ಸಾರ್ವಜನಿಕ ಹಿತಾಸಕ್ತಿನ ಇದು ಮಾಡಿ. ನಾವು ಎಲ್ಲರೂ ನಿಮಗೆ ಇನ್ನೊಮ್ಮೆ ಕೈ ಮುಗಿದು ಕೇಳ್ತಿದ್ದೀವಿ. ನಿಮ್ಮ ಮುಂದಾಳತ್ವದಲ್ಲೇ ಬೇಕಾದ್ರೆ ಅಲ್ಲೂ ತೊಂದರೆ ಇಲ್ಲ, ನಮ್ದು ಯಾವುದೂ ಅಭ್ಯಂತರ ಇಲ್ಲ. ದಯವಿಟ್ಟು ನೀವೇ ಮುಂದಾಳತ್ವ ವಹಿಸ್ಕೊಂಡು ಈ ಬಡ ಜನತೆಗೆ ಒಂದು ಸೂರು ಕಲ್ಸ್ಕೊಡ್ಬೇಕು ಅಂತ ನಾವು ಕೇಳ್ತೇವೆ.
ಮೊದಲ ಆದ್ಯತೆ ಇಲ್ಲಿ ಕೊಡಿ ಅಂತ, ಆಮೇಲೆ ಬೇಕಾದ್ರೆ ಕೊಡಿ. ಎಸ್ಕಲ್ ಗ್ರಾಮ ಪಂಚಾಯತಿ ಮೊದಲ ಆದ್ಯತೆ ಮೂವತ್ತು ವರ್ಷದಿಂದ ಇಲ್ಲ, ಸೈಟ್ ಇಲ್ಲದ ಭಾರಿ ಸಮಸ್ಯೆ ಇದೆ, ಅವ್ರಿಗೆ ಫಸ್ಟ್ ಕೊಡಿ ಅಂತ. ಆಮೇಲೆ ಮುಂದಿದ್ದು ಯಾರಿಗೆ ಬೇಕಾದ್ರೆ ಯಾವ ಥರ ಸರ್ಕಾರದ ಬೇರೆ ಬೇರೆ ಕಾರ್ಯಕ್ರಮ ಬೇಕು ಅದನ್ನ ಕೊಡಿ, ಆಗ ಅಲ್ಲಿ ಕೊಡಿ ಅಂತೇಳಿ ನಮ್ಮ ಹೋರಾಟ.
ಹಾಗಂತ ನಿಮ್ಮ ಮುಖಾಂತರ ನಮ್ಮ ಜಿಲ್ಲಾಧಿಕಾರಿಗಳಿಗೂ ಮತ್ತು ನಮ್ಮ ರಾಜ ರಾಜ ತಾಲೂಕಾದ್ಯಂತ ಎಲ್ಲರಿಗೂ ಮತ್ತು ನಮ್ಮ ರಾಜಕಾರಣಿಗಳು, ಎಮ್ ಎಲ್ ಎಗೂ ಮತ್ತು ಎಂ ಪಿಗಳು, ಎಮ್ ಎಲ್ ಸಿಗಳು ಎಲ್ಲರಿಗೂ ನಾವು ರಿಕ್ವೆಸ್ಟ್ ಮಾಡ್ತೇವೆ. ಅದು ಏನಾದ್ರು ಮಾಡಿ ಅವಕಾಶ ಮಾಡಿಕೊಡ್ಬೇಕು ಅಂತ ನಿಮ್ಮ ಮುಖಾಂತರ ನಾವು ಕೇಳ್ತೇವೆ.
ಎಷ್ಟು ಕಷ್ಟಪಟ್ಟು ನಾವು ಸ್ಟ್ರೈಕ್ ಎಲ್ಲ ಮಾಡ್ತಾ ಇದ್ವಿ ಅಂದರೆ ಅವತ್ತಿಂದ ಇವತ್ತಿನವರೆಗೂ ಸ್ಟ್ರೈಕ್ ಮಾಡ್ತಾ ಇದ್ವಿ. ಆದರೂ ಸ್ಟ್ರೈಕ್ ಮಾಡಿದ್ರೂ ಯಾವುದೂ ಇದಾಗಿಲ್ಲ. ಈ ಸರಿ ಅಂತೂ ಆಗುತ್ತೆ ಅಂತ ನಮಗೆ ಗ್ಯಾರಂಟಿ ಇದೆ. ಅದೇ ನಲ್ವತ್ತು ಎಕರೆ ಇದೆ, ಮೂವತ್ತೊಂಬತ್ತು ನಲ್ವತ್ತು ಎಕರೆ ಒತ್ತು ಅಲ್ಲಿ ಒತ್ತುವರಿ ಜಾಗ ಇದೆ, ಅದನ್ನು ಕೊಡಿಸ್ಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ.
ಇದ್ರ ಬಗ್ಗೆ ಏನು ಅಂತ ನನಗೆ ಗೊತ್ತಾಗ್ತಿಲ್ಲ ಸರ್. ಈಗೆಲ್ಲರ ಜನ ಇದನ್ನು ಬ ತುಂಬ ಬಡವರಿದ್ದಾರೆ, ಯಾರಿಗೆ ಎಲ್ಲ ಬಾಡಿಗೆ ಮೇಲೆ ಕೂತವರಿದ್ದಾರೆ, ಸುಮಾರು ವಾಸದ ಅವ್ರಿಗೆ ಈಗಲೂ ಕೊಡಲಿಲ್ಲ. ಈ ಬೇಕಾದ ಜಾಗ ಅವರೇ ಮಾಡ್ಕೊಂಡಿದ್ದಾರೆ. ಈಗ ಆ ಜಾಗನ ಒತ್ತುವರಿ ಜಾಗನ ಬಿಡಿಸಿ ಜನಗಳಿಗೆ ಕೊಡಬೇಕಷ್ಟೆ.
ಹಿಂದಿನಿಂದಲೂ ವಸತಿ ರಹಿತರಿಗೆ ವಸತಿ ನೀಡುವಂತೆ ಹೋರಾಟ ನಡೆಸ್ತಾ ಇದ್ರೂ ಯಾವುದೇ ಧನಾತ್ಮಕ ಪ್ರಯೋಜನ ಆಗಿರಲಿಲ್ಲ. ನಿಮಗೆ ಸೈಟ್ ನೀಡಲು ಯಾವುದೇ ಸರ್ಕಾರಿ ಜಾಗವಿಲ್ಲ ಅಂತಾನೆ ಅಧಿಕಾರಿಗಳು ಸಬೂಬು ನೀಡ್ತಾ ಬಂದಿದ್ರು. ಆದರೆ ಇದೀಗ ಹೆಸಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಡಗಿ ಬೈಲು ಬಳಿ ನಲವತ್ತು ಎಕರೆಗೂ ಅಧಿಕ ಸರ್ಕಾರಿ ಭೂಮಿ ಇರೋದು ತಿಳಿದು ಬಂದಿದ್ದು, ಈಗಲಾದರೂ ನಮ್ಮ ಹೋರಾಟಕ್ಕೆ ಸ್ಪಂದಿಸಿ ಅಂತ ಸಂತ್ರಸ್ತರು ಮನವಿ ಮಾಡಿದ್ದಾರೆ. ಇನ್ನು ಈ ಹೋರಾಟಕ್ಕೆ ಶಕ್ತಿ ತುಂಬುವ ನಿಟ್ಟಿನಲ್ಲಿ ಪಕ್ಷಾತೀತವಾಗಿ ಎಲ್ಲ ನಾಯಕರು ಕೂಡ ಬೆಂಬಲ ನೀಡಿದ್ದಾರೆ.
ಉಳಿದಂಥವ್ರಿಗೆ ಎಲ್ರಿಗೂ ಕೂಡ ಏನು ನಿವೇಶನ ರಹಿತರು ಅಂತ ಗುರುತನ್ನು ಮಾಡಿದ್ದಾರೆ. ಹಾಗೆ ಹೆಸಗಲ್ ಗ್ರಾಮ ಪಂಚಾಯಿತಿಯ ಸುತ್ತಮುತ್ತ ಇರುವಂತಹ ಎಲ್ಲ ಅಲ್ಲಿಯ ನಾಗರಿಕರಿಗೆ, ನಿವೇಶನ ರಹಿತ ನಾಗರಿಕರಿಗೆ ನಿವೇಶನವನ್ನು ಕೊಡಬೇಕು ಅನ್ನುವಂಥ ಒತ್ತಾಯದ ಮುಖಾಂತರ ಇವತ್ತು ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಲಿಕ್ಕೆ ಇವತ್ತು ಅಲ್ಲಿ ಎಲ್ಲರೂ ಆಗಮಿಸಿದ್ದಾರೆ. ಹಾಗಾಗಿ ಇವತ್ತು ನಾವು ಮಾತನಾಡಿದಂಥ ಸಂದರ್ಭದಲ್ಲಿ ಇವತ್ತು ನಮಗೆ ಉತ್ತಮವಾದ ಸ್ಪಂದನೆಯೂ ಕೂಡ ಜಿಲ್ಲಾಧಿಕಾರಿಗಳೊಟ್ಟಿಗೆ ನಾನು ಮಾತನಾಡಿದ್ದೇನೆ. ಮಾತನಾಡಿದಾಗ ಅವ್ರು ಹೇಳ್ತಾ ಇರೋದು, ಇಲ್ಲ ನಾನು ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ ಸರ್, ಆದಷ್ಟು ಶೀಘ್ರವಾಗಿ ನಾನು ಇವರಿಗೆಲ್ರಿಗೂ ನಿವೇಶನವನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ತೀನಿ ಎನ್ನುವ ಮಾತನ್ನು ಹೇಳಿದ್ದಾರೆ. ಹಾಗೆಯೇ
ಒಂದು ಸುಮಾರು ಒಂದು ಇಪ್ಪತ್ತು ದಿವಸದಿಂದ ತಾಲೂಕು ಆಫೀಸ್ ಮುಂದೆನೂ ನಾವು ಅನಿರ್ದಿಷ್ಟ ಮುಷ್ಕರ ಹಮ್ಮಿಕೊಂಡಿದ್ದು. ಅಲ್ಲಿಂದ ನಾವು ಅವರಿಗೆ ಗಡುವು ಕೊಟ್ಟಿದ್ದು. ಆ ಗಡುವಿನಂತೆ ಅವರು ನಮಗೆ ಇನ್ನೂ ಮಂಜೂರು ಆಗಿಲ್ಲ. ಮಂಜೂರು ಮಾಡಿಕೊಡ್ಬೇಕು. ನಮ್ಮ ಗ್ರಾಮ ಪಂಚಾಯತಿಲಿ ಸುಮಾರು ಆರುನೂರಕ್ಕೂ ಹೆಚ್ಚು ನಿವೇಶನ ರೈತರಿದ್ದಾರೆ. ಅವರಿಗೆಲ್ಲ ಸೂರಾಗಬೇಕು. ಮೂವತ್ತರಿಂದ ನಲವತ್ತು ವರ್ಷಗಳ ಕಾಲ ಇವತ್ತು ಬಾಡಿಗೆ ಮನೆಯಲ್ಲೇ ಅವರು ಕಾಲ ಕಳೆಯೋದಾಗಿದೆ. ಅವರ ಜೀವನ ಪೂರ್ತಿ ಬಾಡಿಗೆ ಕಟ್ಟಿ ಅವರು ಸಂಸಾರ ನಡ್ಸೋಕ್ಕಾಗ್ತಾಯಿಲ್ಲ.
ನಮ್ಮ ಸಂಪೂರ್ಣ ಬೆಂಬಲ ಇದೆ. ಯಾಕೆಂದರೆ ಸರ್ಕಾರಿ ಜಾಗ ಏನು ಖಾಲಿ ಇದೆ, ಇವತ್ತು ನಾನು ಕೇಳಿ ತಿಳ್ಕೊಂಡೆ ಎಂಟುನೂರು ಜನರಿಗೆ ಸೈಟ್ ಇಲ್ಲ. ಹೆಸ್ಕಲ್ ಪಂಚಾಯತಿ ವ್ಯಾಪ್ತಿಯಲ್ಲಿ ವಾಸ ಮಾಡ್ತಕ್ಕಂಥ ಬಡವರು, ಕೂಲಿ ಕಾರ್ಮಿಕರಿಗೆ ಅವರೆಲ್ಲರಿಗೂ ಕೂಡ ನಿವೇಶನ ಸಿಗಬೇಕು. ಅದಕ್ಕೆ ನಾವು ಒಂದು ಸರ್ಕಾರದ ಭಾಗವಾಗಿ ಹಾಲಪ್ಪಗೌಡರು ನಾವು ಇಬ್ಬರು ಕಾಂಗ್ರೆಸ್ಸಲ್ಲಿ ಎದುರಿಸಿ ಇಟ್ಟಿದ್ದಾರೆ, ಮತ್ತು ಬಿ ಜೆ ಪಿಯವರು, ದಳದವರು, ಕಮ್ಯುನಿಸ್ಟ್ನವರು, ಪಕ್ಷಾತೀತವಾಗಿ ಆಮ್ ಆದ್ಮಿ ಪಾರ್ಟಿನೂ ಇರ್ಬೋದು, ಎಲ್ಲರೂ ಸೇರಿ ಒಟ್ಟು ಬಡವರ ಪರವಾಗಿ ಅದೊಂದು ಹೋರಾಟ. ಅದಕ್ಕೆ ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಒಬ್ಬ ವ್ಯಕ್ತಿ, ಒಂದು ಕುಟುಂಬ ಬದುಕಬೇಕಂದ್ರೆ ಮೂಲಭೂತ ಸೌಕರ್ಯಗಳು ಬೇಕು ಅಂತ. ಮೂಲಭೂತ ಸೌಕರ್ಯಗಳಲ್ಲಿ ಬಹಳ ಮುಖ್ಯವಾದ್ದು ಒಂದು ಮನೆ ಇರಬೇಕು. ನೋಡಿ, ಸಾವಿರಾರು ಜನಕ್ಕೆ ಇವತ್ತು ಮನೆ ಇಲ್ಲ, ಮನೆ ಕಟ್ಕೊಳ್ಳೋಕೆ ನಿವೇಶನನೇ ಇಲ್ಲ. ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷಗಳಾಗ್ತಾ ಬಂದರೆ ನಮ್ಮ ದೇಶದಲ್ಲಿ ಭಾಳಷ್ಟು ಸಾವಿರಾರು ಜನಗಳಿಗೆ ನಿವೇಶನ ಇಲ್ಲ ಅಂದರೆ, ಮನೆ ಇಲ್ಲ ಅಂದರೆ ಇದು ಪ್ರಜಾಪ್ರಭುತ್ವಕ್ಕೆ ಮಾಡಿರುವಂಥ ಅನ್ಯಾಯ, ಮಾಡಿರುವಂಥ ಅಪಮಾನ ಅಂತ ಭಾವಿಸ್ತೇನೆ. ಇದು ಭಾಳ ನ್ಯಾಯಯುತವಾದಂಥ ಹೋರಾಟ. ಇದು ಆರಂಭ ಆಗಿದೆ. ನಿವೇಶನ ಸಿಗೋ ತನಕ ಬಿಡೋದಿಲ್ಲ.
ಹೀಗೆ ಹಿಂದಿನಿಂದಲೂ ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಹಾಗೆ ಆಗಿತ್ತು ಹೆಸ್ಗಲ್ ವ್ಯಾಪ್ತಿಯ ನಿರಾಶ್ರಿತರ ಪರಿಸ್ಥಿತಿ. ಆದರೆ ಇದೀಗ ಸರ್ಕಾರಿ ಜಾಗ ಹೆಸ್ಗಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲೇ ಇರೋದು ಪತ್ತೆಯಾಗಿದೆ. ಇನ್ನಾದ್ರೂ ನಮಗೆ ಸೂರು ನೀಡಿ ಅಂತ ಸಂತ್ರಸ್ತರು ಶಾಂತಿಯುತವಾಗಿ ಹೋರಾಟ ಮಾಡಿದ್ದಾರೆ. ಈ ಹೋರಾಟ ಉಗ್ರ ಸ್ವರೂಪ ಪಡೆದುಕೊಳ್ಳುವ ಮುನ್ನ ಆಡಳಿತ ವ್ಯವಸ್ಥೆ ಎಚ್ಚೆತ್ತುಕೊಳ್ಳಲಿ ಅನ್ನೋದು ಎಲ್ಲರ ಆಶಯ. Prashanth, public impact, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.